Welcome back to my channel guys. ಎಲ್ಲರೂ ಹೆಂಗದಿರಿ, ಆರಾಮದಿರಿ? ಇವತ್ತಿನ ವಿಡಿಯೋದಾಗ ನಾವು ನಿಮ್ಗೆ ಗಣರಾಜ್ಯೋತ್ಸವ ದಿನಾಚರಣೆ ಹೆಂಗ್ ನಡೀತೈತಿ ನೋಡ್ರಿ Bagalkote, ಅದನ್ನ ತೋರ್ಸಾತೀವಿ
ಲೇ ಬಾಡಿ, ಅದು ತೋರ್ಸಂತ ಫಸ್ಟ್ ಎರಡು ಮೈ ಕಸ ಹೊಡ್ದು.
ನೋಡ್ರಿ. ನಮ್ಮ ಮನ್ಯಾಗ ನಮ್ಮ ಅವರಂತೂ ಹಿಂಗ ಬೈತಾರೋ, ನಿಮಗೂ ನಿಮ್ಮ ಅವರ್ ಹಿಂಗ ಬೈತಾರಂತ ನಾ ಮಾಡೀನಿ ನೋಡ್ರಿ. ಯಾರ ಎಷ್ಟು ನಾಟಕ ಮಾಡಿದ್ರು ಅವ್ರ ಅವ್ರ ಮಮ್ಮಿ ಮುಂದೆ ಅವ್ರ ನಾಟಕ ಮಾಡಕ್ ಬರಂಗಿಲ್ಲ. ಮನಿ ಕೆಲಸ ಏನ್ರ ಮಾಡ್ಲಿಲ್ಲ ಅಂದ್ರ ಪಕ್ಕಾ ಬಿಸ್ಕಿಟ್ ಬೀಳ್ತಾವು.
ಯಪ್ಪ, ಮುಂಜಾನೆ ಮುಂಜಾನೆ ಯಾಕೆ ಬಿಸ್ಬಿಡ್ತೀನಿ ಅದು ಮರೆ.
ಕಸ ಹೊಡೆದು ವಾಪಸ್ ಬಂದೆ ರೀ. ಬರ್ರಿ, ಇವತ್ತು ಜನವರಿ 26 ಐತಿ, ಅದಕ್ಕೆ ಪಟ್ಟಣ ರೆಡಿಯಾಗಿ ಮನಿ ಬಾಜು ಇದು ಸ್ಟೇಡಿಯಂಗೆ ಹೊಂಟ ಬಿಟ್ಟೆ ನೋಡ್ರಿ. ಇವತ್ತೊಂದಿನ ಸ್ಟೇಡಿಯಂ ಫುಲ್ ಗದ್ದಲ್ ಇರ್ತೈತಿ. ಫುಲ್ ಸಾಲಿ ಹುಡುಗರು, A to Z ಹುಡುಗರು ಎಲ್ಲ ಇಲ್ಲೇ ಸೇರಿರ್ತಾರು ಡ್ಯಾನ್ಸ್ ಗಿನ್ಸ್ ಮಾಡಾಕ. ನಮ್ಮ ದೋಸ್ತ್ ಅಂತೂ ಅಡ್ವಾನ್ಸ್ ಬಂದಿದ್ದಾರಿ, ಅದಕ್ಕೆ ಗಾಡಿ ಸೈಡ್ ಹಚ್ಚಿದೆ. ಇನ್ನ ಸ್ಟೇಡಿಯಂ ಹೊರಗೆ ಫುಲ್ ಜಾತ್ರೆ ಟೈಪ್ ಮಾಡ್ಯಾರು. ಇದ ನೋಡ್ರಪ್ಪ ನಮ್ Navanagar ಸ್ಟೇಡಿಯಂ. ಇನ್ನ ತನಕ ಯಾರ್ಯಾರು ನೋಡಿಲ್ ನೋಡ್ರಿ, ಈಗ ವಿಡಿಯೋದಾಗ ನೋಡ್ಬಿಡ್ರಿ. ನಾವಂತೂ ಒಳಗ್ ಹೊಂಟಿವಿರಿ. ಒಳಗಡೆ ಎಲ್ಲ ಹೆಂಗೈತ್ ನೋಡ್ಬಿಡ್ರಲ್ಲ. ನಾವ್ ಒಳಗ್ ಹೋದಾಗ ಪೊಲೀಸ್ ಪರೇಡ್ ಎಲ್ಲ ಆಗಿತ್ತು. ಸಣ್ಣ ಹುಡುಗರು ಡ್ಯಾನ್ಸ್ ಇನ್ನ ಚಲೋ ಆಗಿದ್ದಿಲ್ಲ. ಎಷ್ಟ ಬಿಸಿಲಿದ್ರು ಮಂದಿ ಎಲ್ಲ ಕುಂತಾರು. ಆಕ್ಚುಲಿ ಇದಲ್ರಿ ದೇಶ ಪ್ರೇಮ ಅಂದ್ರ. ಇನ್ನ ಇಲ್ಲಿ ಒಬ್ಬ ಅಣ್ಣ ಬೊಂಬೈ ಮಿಠಾಯಿ ಮಾರತ್ತಿದ್ದ ನೋಡಿ. ಸಣ್ಣವ್ರಿದ್ದಾಗಂತೂ ನಾವು ಬಾಳ ತಿಂದಿವ್ರಿ.
I bus.
ಅನಾಹುತ ಬಸ್ ಬಿಟ್ಟಾರ ಬಿಡ್ರಿಪ್ಪ ಒಳಗೆ. ಆದ್ರೆ ಹೆಣ್ಮಕ್ಳಿಗೆ ಇದು ಫ್ರೀ ಐತೋ ಇಲ್ಲೋ ಗೊತ್ತಿಲ್ರಿಪ್ಪ. ಇದೇ ವರ್ಷದಿಂದ ಮಾಡಿದಂಗದಾರ ಇದು ಸ್ತಬ್ಧ ಚಿತ್ರ. ಇದೇ ರೀತಿ ಮುಂದುವರಿಲಿ. ಇನ್ನ ಧ್ವಜಾರೋಹಣ ಅಂತೂ ಆಗಿತ್ರಿ, ನಾವು ಲೇಟ್ ಆಗಿ ಬಂದಿದ್ವಿ. ನಮಗ್ ಸ್ವಾತಂತ್ರ್ಯ ಮತ್ತು ಸಮಾನತೆಯನ್ನು ಕೊಟ್ಟ ದೇವ್ರುಗಳು ನೋಡ್ರಿ ಇವ್ರು. ಇವ್ರು ಯಾವಾಗ್ಲೂ ಜನಗಳ ಶಾಶ್ವತ ಮನದಲ್ಲಿ ಇರ್ತಾರ ನೋಡ್ರಿ. ನಮ್ಮ ರಾಷ್ಟ್ರಧ್ವಜ ಗಾಳಿಯಲ್ಲಿ ಹಾರಾಡ್ತಿದ್ ನೋಡಿ ನಮ್ಮ ಮನಸ್ಸಿಗೆ ಬಹಳ ಆನಂದ ಆತ್ ನೋಡ್ರಿ. ಇದರಿಂದ ಬಹಳಷ್ಟು ವ್ಯಕ್ತಿಗಳ ಶ್ರಮ ಐತ್ರಿ, ತ್ಯಾಗ ಐತಿ. ಅದಕ್ಕ ಈಗ ನಾವೆಲ್ಲರೂ ಚಲೋ ಅದೀವಿ. ಈ ಹುಡುಗ ನೋಡ್ರಿ ಧ್ವಜದ ಫಸ್ಟ್ ಕ್ಲಾಸ್ ಫೋಟೋ ಹೊಡ್ಯಾಕತ್ತಾನು. ಇಂಥ ಹುಡುಗ ಈಗ ಸಿಗುತ್ ಬಹಳ ಅಪ್ರೂಪ್ ಬಿಡ್ರಿ. ಅದಕ್ಕ ನಾವು ನಾಲ್ಕು ಮಂದಿ ಫೋಟೋ ಹೊಡ್ಕೊಳಕ್ ಚಲೋ ಮಾಡಿಬಿಟ್ವಿ. ಇನ್ನ ಧ್ವಜಾರೋಹಣಕ್ಕೆ ಬಂದಿದ್ದ ಗಣ್ಯ ವ್ಯಕ್ತಿಗಳು ಇಲ್ಲದಾರ ನೋಡ್ರಿ. ಇದ್ರಾಗ ಯಾರ ನಿಮ್ ಪರಿಚಯ ಇದ್ರ ಅವ್ರ ಹೆಸರು ಕಾಮೆಂಟ್ ಮಾಡ್ರಿ. ಇನ್ನ ಧ್ವಜಾರೋಹಣ ಮುಗಿದ ಕಾರಣ ನಾವು ಸ್ವಲ್ಪ ರೌಂಡ್ ಸಿಗ್ ಹೊಂಟಿದ್ವಿ. ಇನ್ನ ಇವ್ರು ಮಾಜಿ ಸೈನಿಕರ ಅನ್ಸುತ್ತ. ಹಾಗೆ ಇವ್ರಿಗೆ ನೋಡ್ರಿ ಪ್ರಶಸ್ತಿ ಕೊಟ್ರು. ಇನ್ನ ಇವ್ರು NCC ದವರು ಪರೇಡ್ ಹೊಡೆದು ಸುಸ್ತಾಗಿ ಸೈಡ್ ನಿಂತಿದ್ರು.
ನಾನು ಬಾ ಖರಾಬ್ ಆಗತ್ತೆ ನೋಡಾಕ. ಡಾಕು ಅಂತ ತಿಳ್ಕೊದಾರ.
ನೀ ನಮ್ಗೆ ಹೆದರ್ಸ್ಲಿಕ್ ಬಂದ.
ಮೊನ್ನೆ ಪ್ರಿನ್ಸಿಪಾಲ್ ಯಾರು ನಮ್ಮ ಕಾಲೇಜ್ ಡಾಕು ನಾನು.
ನೀ ಅದಕ್ಕ ಬಂದ ನನಗೆ ಹೆದರ್ಸ. ನೀ ಯಾರು ನೀ ಅಂತ ಕೇಳ, ನನಗ ಪ್ರೆಸ್ ಅಂತ ಹೇಳ್ತೀವಿ ನಾವ್ ಅಲ್ಲಿ. ನೀವು ವಿಡಿಯೋ ಮಾಡ್ತೀರಿ, ಇಂಗ್ಲೀಷ್ Bagalkote ಗೆ ಬರ್ತೀವಿ. ಅಣ್ಣ, ಏನ್ ಆಕ್ಟಿಂಗ್ ಮಾಡ್ತೀಯ ನೀವು? ಬಂದ್ಬಿಡ್ತೀವಿ, ಪಟ್ಟಣ ಬರ್ತೀನಿ.
पढ़ाई लिखाई में ध्यान लगाओ, IAS बनो और।
ಇನ್ನ ಈ ಹುಡುಗ ಸ್ಟೇಡಿಯಂನಾಗ ಗಾರ್ಡನ್ ಟೈಪ್ ಮಾಡ್ಯಾನು. ಈ ವಯಸ್ಸದಾಗ ಈ ಹುಡುಗಿರೋ ನಾಲೆಜು ನಮ್ಗೆ ಇದ್ದಿದ್ದಿಲ್ಲ. ಇನ್ನ ಹಂಗ ಮುಂದಕ್ಕೆ ಬಂದಾಗ ನಮ್ ದೋಸ್ತರು ಸಿಕ್ರಿ. ಅವ್ರ ಗುಡಿ ಒಂದ್ ನೆನಪಿಗೆ ಒಂದು ಸೆಲ್ಫಿ ಹೊಡ್ಕೊಂಡೆ. ಆಮೇಲೆ ಅಲ್ಲೇ ಕಟ್ಟಿಗೆ ನಾಲ್ಕು ಮಂದಿ ಕುಂತ್ವಿ ನೋಡಿ. ಡ್ಯಾನ್ಸ್ ಗಿನ್ಸ್ ಎಲ್ಲ ಚಾಲು ಆಗಿದ್ದು. ಏನ್ ಅನ್ನೋ ಡ್ಯಾನ್ಸ್ ಮಾಡ್ತಾರ್ರಿ ಹುಡುಗಿಯರು. ನಮ್ಮ ಸಾಲಿ ನೆನಪಾತ್ ನೋಡ್ರಿ ನಂಗೆ. ನೋಡ್ರಿ, ಜನವರಿ 26ಗೆ ಹೇಳಿ ಮಾಡಿಸಿದ ಸಾಂಗ್ ಐತಲ್ಲ, ಪ್ರತಿ ಸಾಲಿ ಹುಡುಗರಂತೂ ಈ ಹಾಡಕ್ಕಂತೂ ಫುಲ್ ಗಿಚ್ಚ ಕುಣಿತಾರ ನೋಡ್ರಿ. ಸಾಲಿ ಹುಡುಗರಂತೂ ಅನಾಹುತ ಡ್ಯಾನ್ಸ್ ಮಾಡಕತ್ತಾರೋ, ಇವ್ರು ಸಾಲಿ ಸೂಟಿ ಕೊಟ್ಟೈತಂತ ಡ್ಯಾನ್ಸ್ ಮಾಡತ್ತಾರೋ, ಏನ್ ಮನಸ್ಸಿಲಿ ಡ್ಯಾನ್ಸ್ ಮಾಡತ್ತಾರೋ ಗೊತ್ತಾಗಕತ್ತಿಲ್ಲ ನೋಡ್ರಿ. ನೋಡ್ರಿ, ಎಷ್ಟ್ ಮಂದ್ಯಾಗ ಯಾವನ ಆಂಬುಲೆನ್ಸ್ ಟೈಪ್ ತಗೊಂಡ್ ಹೊಂಟಾನು. ಜಲ್ದಿ ಆಟೋ ಆಂಬುಲೆನ್ಸ್ ಜಾ ರಹಾ ಹೈ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಇನ್ನ ಬಂದಿದ್ದೆಲ್ಲ VIPಗಳು ಭಾಷಣ ಅಂತೂ ಚಾಲೂ ಮಾಡಿದ್ರು. ಇವತ್ತು ಜನವರಿ 26, ಜನವರಿ 26 ಅಂದ್ರ ಜನವರಿ 26. ಇವತ್ತಿನ ದಿನ 2 ನಿಮಿಷ ಬಂತಡ್ರಿ. ಈಗ ಟ್ಯಾಬ್ಲೋ ವಾಹನದ ಪ್ರದರ್ಶನ ಚಾಲೂ ಆಗಿತ್ರಿ. ಟ್ಯಾಬ್ಲೋ ವಾಹನದಾಗ ನಮ್ಗ BR Ambedkar ಅವ್ರ ಕಾಂತಾರ ನೋಡ್ರಿ. ಆಕ್ಚುಲಿ ನೋಡಾಕ ಸೇಮ್ ಟು ಸೇಮ್ ಅನಸ್ತಾರ. ಈ ಟೈಮ್ದಾಗ ಅವ್ರು ರಿಯಲ್ ಆಗಿ Bagalkote ಗೆ ಬಂದಿದ್ರೆ ಹೆಂಗಿರ್ತಿತ್ರಿ ನೋಡ್ರಿ. ಈ ಮನುಷ್ಯ ಟ್ರ್ಯಾಕ್ಟರ್ದಾಗ 2000 ರೂಪಾಯಿ ಚೆಕ್ ಹಾಕೊಂಡ್ ಹೊಂಟಾನ ನೋಡ್ರಿ. ಈ ಟೈಮ್ದಾಗು ಇವರು ಗೃಹಲಕ್ಷ್ಮಿದ ಅಡ್ವರ್ಟೈಸ್ಮೆಂಟ್ ಮಾಡತ್ತಾರ ನೋಡ್ರಿ. ಪ್ರತಿ ವರ್ಷ ಬರುವಂಗ ಈ ವರ್ಷ ಖಾದಿ ಭಂಡಾರದಿಂದ ಅರ್ಬಿ ಬಂದಾವ. ಈಗ ನಾವು ಮನಿ ಕಡೆ ಹೊಂಟಿ ನೋಡ್ರಿ. ಈಗ ನಾವು ಮನಿಗ್ ಹೋಗ್ಬೇಕಂದ್ರ ನಮ್ ದೋಸ್ತ್ 1.5 ಲಕ್ಷ ರೂಪಾಯಿ ಕೊಟ್ಟು ಗಾಡಿ ತಗೊಂಬಂದಿದ್ದ. ಅದನ್ನ ಹಂಗ ಒಂದ್ ರೌಂಡ್ ನಾವು ಸೆಳೆದ್ವಿ. ಆಕ್ಚುಲಿ ನಮ್ಮ ಮನ್ಯಾಗ ಇಂಥವ್ ನಾಲ್ಕು ಅದಾವ. ಹೊರಗ್ ತಗೊಂಬಂದ್ರ ಅದ್ರ ಚಾರ್ಜಿಂಗ್ ಖಾಲಿ ಹಾಕೊಂಡ್ ತಗೊಂಬರಕ್ ಹೋಗಲ್ಲ ನಾವು ಒಟ್ಟ. ನೋಡ್ರಿ, ಈ ವಿಡಿಯೋ ಇಲ್ಲಿ ಮುಗಿಸೋ ಸಮಯ ಬಂತು. ನಿಮಗೇನ್ರ ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಾಗ. ಅಲ್ಲಿ ತನಕ ಬಾಯ್.